ಮತ್ತೆ ಜನವರಿ ಇಪ್ಪತ್ತಾರು, ಈ ಎರಡು ರಾಷ್ಟ್ರೀಯ ಹಬ್ಬಗಳಾಗಿ ನಾವು ಆಚರಣೆ ಮಾಡ್ತೇವೆ. ಹಾಗೂ ಇತರ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೇವೆ. ಇತರ ಹಬ್ಬಗಳನ್ನು ಆಚರಣೆ ಮಾಡುವಾಗ ಒಂದು ನಿರ್ದಿಷ್ಟವಾದ ಸಮೂಹವನ್ನು ಗುರಿಯಾಗಿ ಇಟ್ಕೊಂಡು ನಾವು ಆಚರಣೆ ಮಾಡ್ತೇವೆ. ಆದರೆ ಈ ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದು ಎಲ್ಲ ಸಮೂಹದವರು ಒಟ್ಟಿಗೆ ಸೇರಿ ಆಚರಣೆ ಮಾಡುವಂಥದ್ದು. ಹಾಗಾಗಿ ಇದು ರಾಷ್ಟ್ರೀಯ ಹಬ್ಬ ಆಗಿದೆ. ಬಹಳ ಅತ್ಯಂತ ಗೌರವದಿಂದ ನಾವು ಈ ಒಂದು ನಮ್ಮ ದೇಶಕ್ಕೆ ನಮ್ಮ ಗೌರವವನ್ನು ಸಲ್ಲಿಸುವಂತ ಒಂದು ಕಾರ್ಯಕ್ರಮ. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಹಬ್ಬದ ಶುಭಾಶಯವನ್ನ ನಾನು ಈ ದಿನ ನಿಮ್ಮೆಲ್ಲರಲ್ಲಿ ಕೋರ್ಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ಈ ದಿನ ವಿಶೇಷವಾಗಿ ಆಗಸ್ಟ್ ಹದಿನೈದು ಮೇರಿ ಮಾತೆ ಅಂದ್ರೆ ಯೇಸು ಕ್ರಿಸ್ತರ ತಾಯಿ, ಅವರು ಶರೀರ ಸಮೇತವಾಗಿ ಸ್ವರ್ಗಕ್ಕೆ ಹೋದ ದಿನ. ಯೇಸು ಕ್ರಿಸ್ತರ ತಾಯಿಗೆ ಸಾವು ಬಂದಿಲ್ಲ, ಭೂಸ್ಥಾಪನೆ ಮಾಡಲಿಲ್ಲ. ಅವರು ಯೇಸು ಕ್ರಿಸ್ತರು ಪುನರುತ್ಥಾನ ಆದ ನಂತರ ಅವರನ್ನ ತಮ್ಮ ತಾಯಿಯನ್ನ ತಾಯಿಯನ್ನ ಗೌರವಿಸಲಿಕ್ಕೋಸ್ಕರ ಶರೀರ ಸಮೇತವಾಗಿ ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗಿರುವುದು. ಹಾಗಾಗಿ ಕ್ರೈಸ್ತ ಧರ್ಮದಲ್ಲಿ ಒಂದು ನಂಬಿಕೆ ಇದೆ, ಆ ತಾಯಿ ಅಲ್ಲಲ್ಲಲ್ಲಿ ಕಾಣಿಸ್ಕೊಳ್ತಾರೆ ಅಂತ. ಶಿವಾಜಿನಗರ ಬೆಸ್ಲಿಕ ಇರ್ಬೋದು, ವೆಲಾಂಕಣಿ ಇರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಜೀವಂತವಾಗಿ ಕಾಣಿಸ್ಕೊಳ್ತಾರೆ ಅಂತ ಹೇಳಿ ನೋಡಿದವರು ಸಾಕ್ಷಿ ಕೊಟ್ಟಿದ್ದಾರೆ. ಹಾಗಾಗಿ ಆ ಮಾತೆಯ ಸ್ವರ್ಗಾರೋಹಣದ ಶುಭಾಶಯವನ್ನು ನಿಮಗೆ ಈ ದಿನ ನಾನು ಕೋರ್ತೇನೆ. ಈ ರಾಷ್ಟ್ರೀಯ ಹಬ್ಬವನ್ನು ನಾವು ಇವತ್ತು ನಮ್ಮ ದೇಶದ ಬಾವುಟವನ್ನ ಹಾರಿಸುವುದರ ಮೂಲಕ ನಾವು ಇವತ್ತು ಗೌರವವನ್ನ ಕೊಟ್ಟಿದ್ದೇವೆ. ಈ ರಾಷ್ಟ್ರೀಯ ನಮ್ಮ ದೇಶದ ಒಂದು ಫ್ಲಾಗ್, ಇದಕ್ಕೆ ಒಂದು ಇತಿಹಾಸ ಇದೆ. ಏಕಾಏಕಿ ಅದನ್ನ ನಾವು ಪಡೆದಿಲ್ಲ. ಈ ಒಂದು ಫ್ಲಾಗ್ ಮಾಡಲಿಕ್ಕೆ ಬಹಳಷ್ಟು ಸಮಯ, ಬಹಳಷ್ಟು ಜನರು ಬಹಳ ಚಿಂತನೆ ಮಾಡಿ ಈ ನಮ್ಮ ದೇಶಕ್ಕೆ ಬೇಕಾಗುವ ಫ್ಲಾಗ್ ಅನ್ನ ಮಾಡಿಕೊಟ್ಟಿದ್ದಾರೆ. ಬಹಳ ಅದರಲ್ಲಿ ಸೂಕ್ಷ್ಮವಾದ ಕೆಲವೇ ಕೆಲವು ಘಟನಾವಳಿಗಳನ್ನ ನಿಮ್ಮ ಮುಂದೆ ನಾನು ಇಡ್ತೇನೆ. ಈ ದೇಶಕ್ಕೆ ಒಂದು ಫ್ಲಾಗ್ ಇರಲಿಲ್ಲ. ಈ ದೇಶಕ್ಕೆ ಒಂದು ದೇಶದ ಪ್ರತೀಕವಾದ ಒಂದು ಬಾವುಟ ಇರಲಿಲ್ಲ. ಈ ಬಾವುಟವನ್ನ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮೊದಲ ಬಾರಿಗೆ ಬ್ರಿಟಿಷರು ಭಾರತ ಭಾರತಕ್ಕೆ ಒಂದು ಫ್ಲಾಗ್ ಅನ್ನ ರಚಿಸ್ತಾರೆ. ಆ ಫ್ಲಾಗ್ನಲ್ಲಿ ಕೆಂಪು ಬಣ್ಣ ಬ್ರಿಟಿಷರ ಬಾವುಟ ಇರ್ತದೆ, ಕೆಳಗೆ ಬಲಭಾಗದಲ್ಲಿ ಸೂರ್ಯನ ಚಿತ್ರವಿರ್ತದೆ. ಆ ಸೂರ್ಯನ ಚಿತ್ರದ ಒಳಗಡೆ ಒಂದು ಸ್ಟಾರ್ ಇರ್ತದೆ. ಭಾರತೀಯರು ಇದನ್ನ ಒಪ್ಪಲಿಲ್ಲ. ಕೆಲವೇ ಕೆಲವು ಮುಖ್ಯವಾದ ಘಟನಾವಳಿಗಳನ್ನ ನಾನು ನಿಮ್ಮ ಮುಂದೆ ಇಡಬೇಕಾಗ್ತದೆ. ಸಾವಿರದ ಒಂಬೈನೂರ ಐದರಲ್ಲಿ ಸ್ವದೇಶಿಯ ಪ್ರಪ್ರಥಮ ಬಾವುಟವನ್ನ ನಾವು ರಚನೆ ಮಾಡಿಕೊಂಡಿದ್ದೇವೆ. ಇದರಲ್ಲಿ ಹಸಿರು, ಹಳದಿ ಮತ್ತು ಕೆಂಪು ಮೂರು ಬಣ್ಣಗಳನ್ನು ಕೂಡಿದ ಬಾವುಟಗಳನ್ನು ನಾವು ರಚನೆ ಮಾಡಿದ್ದೇವೆ. ಹಸಿರು ನಮ್ಮ ಎಂಟು ರಾಜ್ಯಗಳನ್ನು ಸೂಚಿಸುವಂತದ್ದು. ಆ ಎಂಟು ರಾಜ್ಯಗಳ ಪ್ರತೀಕವಾಗಿ ಎಂಟು ಕಮಲಗಳನ್ನ ಮೇಲ್ಭಾಗದಲ್ಲಿ ಅಳವಡಿಸಿಕೊಂಡಿದ್ದೇವೆ. ಹಳದಿ ಮಧ್ಯದಲ್ಲಿದ್ದು ವಂದೇ ಮಾತರಂ ಎನ್ನುವ ಘೋಷವಾಕ್ಯವನ್ನು ಅದರಲ್ಲಿ ಬರೆದಿಡಲಾಗಿತ್ತು. ಕೆಂಪು ಅರ್ಧಚಂದ್ರ ಮತ್ತು ಸೂರ್ಯನನ್ನ ಇಡಲಾಗಿತ್ತು. ಇದರ ಮುಖ್ಯ ಉದ್ದೇಶ ಆ ಕಾಲದಲ್ಲಿ ಹಸಿರು ಇಸ್ಲಾಂ ಧರ್ಮದ ಒಂದು ಪ್ರತೀಕವಾಗಿತ್ತು, ಹಳದಿ ಬೌದ್ಧ ಬೌದ್ಧ ಧರ್ಮದ ಪ್ರತೀಕವಾಗಿತ್ತು, ಕೆಂಪು ಹಿಂದೂ ಧರ್ಮದ ಪ್ರತೀಕವಾಗಿತ್ತು. ಹೀಗಾಗಿ ಧರ್ಮದ ಆಧಾರದಲ್ಲಿ ಆ ಬಾವುಟವನ್ನು ನಾವು ರಚನೆ ಮಾಡಿದ್ದೇವೆ. ತದನಂತರ ಸಾವಿರದ ಒಂಬೈನೂರ ಏಳರಲ್ಲಿ ವಿದೇಶದಲ್ಲೆಲ್ಲ ಭಾರತೀಯ ಬಾವುಟವನ್ನ ಹಾರಿಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಬಾಲಗಂಗಾಧರ್ ತಿಲಕ್ ಹೋಮ್ ರೂಲ್ ಚಳವಳಿಯನ್ನ ಮಾಡಿದಾಗ ಅದಕ್ಕೊಂದು ಬಾವುಟವನ್ನ ರಚಿಸಿದರು. ಈ ಬಾವುಟದಲ್ಲಿ ನಾಲ್ಕು ಹಸಿರು ಪಟ್ಟಿ, ಐದು ಕೆಂಪು ಪಟ್ಟಿ, ವಿದ್ಯಾರ್ಥಿಗಳು ಕೇಳಿಸ್ಕೊಳ್ಬೇಕು, ಏಳು ಸ್ಟಾರ್ಗಳು ಇದ್ದವು. ಕೆಂಪು ಪಟ್ಟಿಯಲ್ಲಿ ಆದ ನಂತರ ಏಳು ಸ್ಟಾರ್ಗಳು ಸಪ್ತ ಋಷಿಗಳನ್ನ ಹೋಲುವಂತ ಒಂದು ಪ್ರತೀಕವಾಗಿ ಅದನ್ನ ಇಡಲಾಗಿತ್ತು. ಇದರಲ್ಲಿ ಒಂದು ಭಾಗದಲ್ಲಿ ಬ್ರಿಟಿಷರ ಬಾವುಟವನ್ನ ಇಡಲಾಗಿತ್ತು. ಆದರೆ ಇದು ನಾವು ಒಪ್ಪಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಗಾಂಧಿ ಯುಗ, ಗಾಂಧಿಯ ಮಹಾತ್ಮ ಗಾಂಧಿಯ ಪ್ರವೇಶವಾಗ್ತದೆ. ಅಲ್ಲಿ ಏಕತೆಯ ಧ್ವಜವ ಹುಟ್ಟುಕೊಳ್ತದೆ. ಇದರಲ್ಲಿ ಕೆಂಪು ಬಣ್ಣ, ಹಳದಿ ಬಣ್ಣ ಮತ್ತು ಹಸಿರು. ಕೆಂಪು ಬಣ್ಣ ಹಿಂದೂ ಧರ್ಮದ ಪ್ರತೀಕವಾಗಿತ್ತು, ಹಳದಿ ಬಣ್ಣ ಬೌದ್ಧ ಧರ್ಮದ ಪ್ರತೀಕವಾಗಿತ್ತು, ಹಸಿರು ಇಸ್ಲಾಮಿಕ್ ಧರ್ಮದ ಪ್ರತೀಕವಾಗಿತ್ತು. ಆದರೆ ಇದರಲ್ಲಿ ಮಧ್ಯದಲ್ಲಿ ಒಂದು ಚರಕವನ್ನ, ಗಾಂಧೀಜಿಯವರ ಚರಕವನ್ನ ಅದನ್ನ ಇಟ್ಟಿದ್ವಿ. ಆದರೆ ಇದು ಸರಿ ಬರಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತ್ಯತೀತ ಧ್ವಜವನ್ನ ನಾವು ರಚನೆ ಮಾಡಿಕೊಂಡಿದ್ವಿ. ಈ ಜಾತ್ಯತೀತ ಧ್ವಜದಲ್ಲಿ ಕೇಸರಿ, ಬಿಳಿ ಮತ್ತು ಹಸಿರು ಮೂರು ಬಣ್ಣಗಳನ್ನ ಇಟ್ಕೊಂಡಿವಿ. ಬಿಳಿ ಬಣ್ಣವನ್ನ ಮಧ್ಯದಲ್ಲಿ ಸೇರಿಸಲಾಯಿತು. ಕೇಸರಿ ಧೈರ್ಯ ಮತ್ತು ಶೌರ್ಯವನ್ನ ಸೂಚಿಸುವ ಒಂದು ಸಂಕೇತವಾಗಿತ್ತು. ಬಿಳಿ ಬಣ್ಣ ಸತ್ಯ ಮತ್ತು ಪ್ರಾಮಾಣಿಕತೆಯ ಸಂಕೇತವಾಗಿತ್ತು. ಹಸಿರು ಅಭಿವೃದ್ಧಿ ಮತ್ತು ಶಾಂತಿಯ ಸಂಕೇತವಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮತ್ತೆ ಹೊಸ ಧ್ವಜವನ್ನ ನಾವು ರಚನೆ ಮಾಡಿದ್ದೇವೆ. ಈ ಧ್ವಜದಲ್ಲಿ ಚರಕವನ್ನು ತೆಗೆದು ಅಶೋಕ ಚಕ್ರವನ್ನ, ಇಪ್ಪತ್ನಾಲ್ಕು ಸ್ಪೋಕ್ಸ್ ಇರುವಂತದ್ದು, ಆ ಅಶೋಕ ಚಕ್ರವನ್ನ ನಾವು ಇಟ್ಟು ಇವತ್ತಿನ ಈ ಸುಂದರವಾದ ಧ್ವಜವನ್ನ ನಾವು ರಚನೆ ಮಾಡಿದ್ದೀವಿ. ಆದರೆ ಇಲ್ಲಿ ಬಹಳ ಟೀಕೆಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈ ಮೂರು ಬಣ್ಣಗಳನ್ನ ಒಟ್ಟಿಗೆ ಜೋಡಿಸಿದವರು ಪಿಂಗಾಳಿ ವೆಂಕಯ್ಯನವರು.
ಪಿಂಗಾಳಿ ವೆಂಕಯ್ಯನವರು ಏನು ಮಾಡಿದ್ರು, ಮೂರು ಧರ್ಮದವರನ್ನ ಕೇಸರಿ, ಬಿಳಿ ಮತ್ತು ಹಸಿರು ಈ ಮೂರು ಬಣ್ಣಗಳನ್ನ ಅದು ಬೇರ್ಪಡಿಸಬಾರದು ಅಂತ ಹೇಳಿ ಅದನ್ನ ಸ್ಟಿಚ್ ಮಾಡಿ ರೆಕ್ಟಾಂಗ್ಯುಲರ್ ಸೈಜಲ್ಲಿ ಇವತ್ತಿನ ಧ್ವಜವನ್ನ ನಮಗೆ ಕೊಟ್ಟಿದ್ದಾರೆ. ಈ ಧ್ವಜ ರಾಷ್ಟ್ರ ಧ್ವಜ. ಬಹಳ ಗೌರವದಿಂದ ನಾನು ಇವತ್ತು.